ದರ್ಶನ್ಗೆ ವಿವಾದಗಳಿಗೇನೂ ಕಮ್ಮಿ ಇಲ್ಲ. ಇವರೇ ಹೋಗಿ ವಿವಾದದಲ್ಲಿ ಬೀಳುತ್ತಾರೋ ಇಲ್ಲ ವಿವಾದವೇ ಇವರನ್ನ ಹುಡುಕಿಕೊಂಡು ಬರುತ್ತೋ ಗೊತ್ತಿಲ್ಲ. ಆದರೆ ಸಿನಿಮಾ ಬಿಟ್ಟರೆ ದರ್ಶನ್ ಹೆಚ್ಚು ವಿವಾದಗಳಿಂದಲೇ ಸುದ್ದಿ ಆಗ್ತಾರೆ. ಸದ್ಯಕ್ಕೀಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆಂಬ ಆರೋಪದಡಿ ಜೈಲು ಸೇರಿದ್ದಾರೆ. ಎರಡನೇ ಬಾರಿ ಜೈಲು ಸೇರಿರುವ ದರ್ಶನ್ ಬಿಡುಗಡೆಗೆ ತೆರೆಮರೆಯಲ್ಲಿ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಜುಲೈ 4ರಂದು ನ್ಯಾಯಾಂಗ ಬಂಧನ ಅವಧಿ ಮುಗಿಯುತ್ತಿರುವ ಬೆನ್ನಲ್ಲೇ ದರ್ಶನ್ಗೆ ಜಾಮೀನು ಸಿಗುತ್ತಾ ಅಂತ ಅವರ ಅಭಿಮಾನಿಗಳು, ಸಿನಿಮಾ ಮಂದಿ ಸೇರಿದಂತೆ ಕುಟುಂಬ ಎದುರು ನೋಡ್ತಾ ಇದೆ. ಸದ್ಯ ಎಲ್ಲರ ಗಮನ ಜುಲೈ 4ರ ಮೇಲಿದೆ. ಇನ್ನೊಂದು ಕಡೆ ಸಿನಿಮಾ ಮಂದಿಗೆ ದರ್ಶನ್ ಜನಪ್ರಿಯತೆ ಬಗ್ಗೆ ಚಿಂತೆ ಶುರುವಾಗಿದೆ. ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ದರ್ಶನ್ ಜೈಲು ಸೇರಿರೋದ್ರಿಂದ ಈಗ ಇದ್ದ ಅವರ ಜನಪ್ರಿಯತೆ ಎಲ್ಲಿ ಕಡಿಮೆ ಆಗುತ್ತೋ ಅನ್ನೋ ಆತಂಕ ಎದುರಾಗಿತ್ತು. ಆದರೆ ಸೋಷಿಯಲ್ ಮೀಡಿಯಾ ಎಕ್ಸ್ ಇದಕ್ಕೆ ತದ್ವಿರುದ್ಧವಾಗಿ ಫಲಿತಾಂಶವನ್ನ ನೀಡಿದೆ. ಮೇ ತಿಂಗಳ ಎಕ್ಸ್ ಪ್ಲಾಟ್ಫಾರ್ಮ್ನಲ್ಲಿ ಅತಿ ಹೆಚ್ಚು ಟ್ರೆಂಡಿಂಗ್ನಲ್ಲಿದ್ದ ಪಟ್ಟಿಯಲ್ಲಿ ದರ್ಶನ್ ಇದ್ದಾರೆ. ಅಷ್ಟಕ್ಕೂ ಟ್ವಿಟ್ಟರ್ ದರ್ಶನ್ ಬಗ್ಗೆ ಬಿಡುಗಡೆ ಮಾಡಿರುವ ಸಂಗತಿ ಏನು ಅಂದರೆ, ಮೇ ತಿಂಗಳಲ್ಲಿ ಪುರುಷರ ವಿಭಾಗದಲ್ಲಿ ಅವರ ಎಕ್ಸ್ ಪ್ಲಾಟ್ಫಾರ್ಮ್ನಲ್ಲಿ ನೆಟ್ಟಿಗರು ಅತಿ ಬಾರಿ ಚರ್ಚೆ ಮಾಡಿದ್ದಾರೆ. ಹೀಗಾಗಿ ಎಕ್ಸ್ ಸಂಸ್ಥೆ ತನ್ನ ಇಂಟರ್ನಲ್ ಡೇಟಾ 2024ರ ಮೇ ತಿಂಗಳಲ್ಲಿ ಭಾರತದಲ್ಲಿ ಹೆಚ್ಚು ಚರ್ಚೆಯಾಗಿದ್ದು ಕನ್ನಡ ನಟ ದರ್ಶನ್ ಎಂದು ಅನೌನ್ಸ್ ಮಾಡಿದೆ. ಈ ವಿಷಯ ಅವರ ಅಭಿಮಾನಿಗಳಿಗೆ ಸಮಾಧಾನ ತಂದಿದೆ. ಆದರೆ ಎಕ್ಸ್ ಪ್ಲಾಟ್ಫಾರ್ಮ್ನಲ್ಲಿ ಎಷ್ಟು ಮಂದಿ ದರ್ಶನ್ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅನ್ನುವ ಅಂಕಿ ಅಂಶಗಳನ್ನ ಬಿಡುಗಡೆ ಮಾಡಿಲ್ಲ. ಇನ್ನು ಹಿಂದಿ ಚಿತ್ರರಂಗದಿಂದ ಸಲ್ಮಾನ್ ಖಾನ್ ಹೆಚ್ಚು ಚರ್ಚೆಯಲ್ಲಿದ್ದಾರೆ ಎಂದು ಹೇಳಿದೆ. ಇನ್ನು ಮೇ ತಿಂಗಳಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರನ್ನ ಬಂಧಿಸಲಾಗಿತ್ತು. ಪೊಲೀಸರ ತನಿಖೆ ವೇಳೆ ದರ್ಶನ್ ಮ್ಯಾಟರ್ ಹೆಚ್ಚು ಸುದ್ದಿಯಲ್ಲಿತ್ತು. ಎಕ್ಸ್ ಪ್ಲಾಟ್ಫಾರ್ಮ್ನಲ್ಲಿ ದರ್ಶನ್ ಬಗ್ಗೆ ಎಂತಹ ಚರ್ಚೆ ನಡೆದಿದೆ, ಪಾಸಿಟಿವ್ ಆಗಿ ಚರ್ಚೆ ಮಾಡಲಾಗಿದೆಯೋ ಅಥವಾ ನೆಗೆಟಿವ್ ಆಗಿ ಚರ್ಚೆ ಮಾಡಿದಾರಾ ಅನ್ನೋದನ್ನ ಮುಖ್ಯ ಆಗುತ್ತೆ. ಆದರೆ ಈ ಬಗ್ಗೆ ವಿಸ್ತಾರವಾಗಿ ವರದಿಯನ್ನ ಕೊಟ್ಟಿಲ್ಲ. ಹಾಗಾಗಿ ಇದನ್ನ ದರ್ಶನ್ ಅವರ ಜನಪ್ರಿಯತೆ ಅಂದುಕೊಳ್ಬೇಕಾ ಅಥವಾ ಡೌನ್ಫಾಲ್ ಎಂದುಕೊಳ್ಬೇಕಾ ಗೊಂದಲವಿದ್ದರೂ ದರ್ಶನ್ ಅಭಿಮಾನಿಗಳು ಇದನ್ನ ಪಾಸಿಟಿವ್ ಆಗಿಯೇ ತೆಗೆದುಕೊಂಡಿದ್ದಾರೆ. ಸದ್ಯ ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೆ ಪ್ರತಿದಿನ ಅಭಿಮಾನಿಗಳು ಬಂದು ಹೋಗ್ತಾ ಇದ್ದಾರೆ. ದರ್ಶನ್ ಬಿಡುಗಡೆಗೆ ರಾಜ್ಯದ ಹಲವೆಡೆ ಪೂಜೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಇತ್ತ ದರ್ಶನ್ ಆಪ್ತರು ಜೈಲಿಗೆ ಬಂದು ಹೋಗ್ತಾ ಇದ್ದಾರೆ. ಕೆಲವರಿಗೆ ಮಾತನಾಡಲು ಅವಕಾಶ ಸಿಗ್ತಾ ಇದೆ, ಮತ್ತೆ ಕೆಲವರಿಗೆ ಸಿಗ್ತಾ ಇಲ್ಲ. ಒಟ್ನಲ್ಲಿ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ದರ್ಶನ್ ಜನಪ್ರಿಯ ನಟರಾಗಿದ್ದಾರೆ. ಇವರೊಂದಿಗೆ ತಮಿಳಿನಲ್ಲಿ ರಜನಿಕಾಂತ್, ತೆಲುಗಿನಲ್ಲಿ ಮಹೇಶ್ ಬಾಬು ಚರ್ಚೆಯಲ್ಲಿದ್ದ ನಟರಾಗಿದ್ದಾರೆ.